ಹಾಯ್ ಆಲ್, ಎಲ್ರಿಗೂ welcome back to Ashus vlogs. ಇವತ್ತು ನಾವು ಬ್ರೆಡ್ ಪಿಜ್ಜಾನ ಟೇಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಮತ್ತೆ ಇದ್ರದ್ದೈತಲ್ವಾ?
ಹ್ಮ್.
What is that? ಹ್ಮ್ ಒಬ್ಬಾಕಿ ಕಣ್ ಹಾಕೊಳ್ಳಕ್ಕೆ. Thank you.
ಕುಚ್ ನಹೀ.
Wow, view ಮಸ್ತ್ ಐತಿ.
ಅಲ್ವಾ? <laughs> ಟೇಸ್ಟ್ ಮಾಡಿ ಮಾ.
ಅಯ್ಯೋ ಬ್ರೋ, ನನ್ ಇದೇನಂತ pizza Pizza bread.
Bread pizza. Hmm.
I think we this one we have to eat like this.
ಹಾಂ, ನೈಸಾ?
It's nice bro.
ಹ್ಞೂ, ಒಂದು ಸೆಕೆಂಡ್. <laughs> ಓಕೆ ಓಕೆ, ಟೇಸ್ಟ್ ಮಾಡಲಾ?
ಹ್ಮ್.
ಹಿಂಗೆ ತಿನ್ಬೇಕಾ? Nice nice.
ಇವೆಲ್ಲ ಕ್ಯಾಮ್ರಾ ಮುಂದ್ಗಡೆ ಹೇಳಂಗಿಲ್ಲ.
ಇಲ್ಲ, ಜಸ್ಟ್ ಒಂದು ಕ್ಲಿಪ್ಗಂತ ತಗೊಂಡೆ ಅಷ್ಟೆ.
ಹೌದಾ? ಓಕೆ.
ಹ್ಮ್.
ಇಲ್ಲಾಂದ್ರೆ it is very difficult to tell. ಮಾಡ್ತಾರೆ ಪಿಜ್ಜಾ ಅಂತ ಗಿಜ್ಜಾ ಅಂತ. ಇದು ಚೆನ್ನಾಗೈತೆ ನಾಲ್ಕು ಕೇಕ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.